2,000 ಕೋಟಿ ರು ಲಾಭ ಗಳಿಸಿದ್ದ ವೀರೇಂದ್ರ ಪಪ್ಪಿ ಗೋವಾ, ಶ್ರೀಲಂಕಾ ಸೇರಿದಂತೆ ವಿವಿಧೆಡೆಗಳಲ್ಲಿ ಕ್ಯಾಸಿನೋ ನಡೆಸುತ್ತಿರುವ ಕೆಸಿ ವೀರೇಂದ್ರ, ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಮತ್ತೆ 4 ದಿನ ಇಡಿ ವಶಕ್ಕೆ. ರಾಜಕಾರಣಿಗಳು ಸಾಮಾನ್ಯವಾಗಿ ಜನಸಾಮಾನ್ಯರಿಗೆ ಮಾದರಿಯಾಗಬೇಕು. ಆದರೆ ಚಿತ್ರದುರ್ಗದ ಕಾಂಗ್ರೆಸ್ನ ಶಾಸಕ ವೀರೇಂದ್ರ ಪಪ್ಪಿ ದೊಡ್ಡಣ್ಣನ ಅಳಿಯ ಅಕ್ರಮ ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಅಲ್ಪ ಅವಧಿಯಲ್ಲಿಯೇ 2,000 ಕೋಟಿ ರು ಲಾಭ ಗಳಿಸಿದ್ದಾರೆ ಅಂತ ಮಾಹಿತಿ ನೀಡಿ ಇಡಿ ದಾಳಿಯನ್ನು ನಡೆಸಿತ್ತು. ದೊಡ್ಡಣ್ಣನ ಅಳಿಯ ವೀರೇಂದ್ರ ಪಪ್ಪಿ ಹಿಂದಿನಿಂದಲೂ ಕ್ಯಾಸಿನೋ ದೊರೆ ಅಂತಾನೆ ಫೇಮಸ್. ಗೋವಾ, ಶ್ರೀಲಂಕಾ ಸೇರಿದಂತೆ ವಿವಿಧ ದೇಶಗಳಲ್ಲಿ ಕ್ಯಾಸಿನೋ ನಡೆಸ್ತಾ ಇರುವ ಕೆಸಿ ವೀರೇಂದ್ರ, ನಾವು ಹಿಂದಿನಿಂದಲೂ ಕೋಟ್ಯಾಧೀಶರು, ನಮಗೆ ಜನಸಾಮಾನ್ಯರು ಹಾಗೂ ಸರ್ಕಾರದ ಹಣ ಬೇಕಾಗಿಲ್ಲ, ನಾನು ಜನಸೇವೆ ಮಾಡೋಕ್ಕೆ ರಾಜಕೀಯಕ್ಕೆ ಬಂದಿದ್ದೀನಿ ಅಂತ 2023ರ ವಿಧಾನಸಭೆ ಚುನಾವಣೆ ವೇಳೆ ಭರ್ಜರಿ ಪ್ರಚಾರವನ್ನ ಗಿಟ್ಟಿಸಿಕೊಂಡಿದ್ರು. ಆದರೆ ಈ ಎಲ್ಲ ಅಕ್ರಮಗಳ ಬಂಡವಾಳವನ್ನ ಬೆನ್ನತ್ತಿದ ಇಡಿ ಅಧಿಕಾರಿಗಳು ಅಕ್ರಮವಾಗಿ ನಡೆಸಿದ್ದ ಹಲವಾರು ಹೆಸರುಗಳ ಅಕ್ರಮ ಜಾಲವನ್ನ ಪತ್ತೆ ಮಾಡಿತ್ತು ಇಡಿ. ಈ ಎಲ್ಲ ಅಕ್ರಮಗಳಿಗೆ ಪಪ್ಪಿಯ ಸಹೋದರ ಕೆಸಿ ತಿಪ್ಪೇಸ್ವಾಮಿ ಪ್ರಮುಖ ಕಿಂಗ್ಪಿನ್ ಆಗಿದ್ದು, ದುಬೈನಿಂದ 3 ವ್ಯಾಪಾರ ಘಟಕಗಳನ್ನ ನಿರ್ವಹಣೆ ಮಾಡ್ತಿದ್ದಂತೆ. ಆಗಸ್ಟ್ 29ರಂದು ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದಂತಹ ಇಡಿ ಅಧಿಕಾರಿಗಳು ಅಕ್ರಮ ಆನ್ಲೈನ್ ಹಾಗೂ ಆಫ್ಲೈನ್ ಬೆಟ್ಟಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವೀರೇಂದ್ರ ಪಪ್ಪಿಯನ್ನ ಸಿಕ್ಕಿಂನಿಂದ ಕರೆತಂದಿದ್ರು. ಆರಂಭದಲ್ಲಿ ನಾನು ಯಾವುದೇ ಅಕ್ರಮವನ್ನು ಮಾಡೇ ಇಲ್ಲ, ಇಡಿ ಅಧಿಕಾರಿಗಳು ಸುಮ್ಮನೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಪಪ್ಪಿ ಇಡಿ ಅಧಿಕಾರಿಗಳ ವಿರುದ್ಧವೇ ಆರೋಪ ಮಾಡಿದ್ರು. ಕೋರ್ಟ್ಗೆ ಹಾಜರುಪಡಿಸಿದ ವೇಳೆ ವೀರೇಂದ್ರ ಪಪ್ಪಿರವರು ಇಡಿ ಅಧಿಕಾರಿಗಳು ನನಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಬಿಟ್ಟಿದ್ದಾರೆ ಅಂತ ಆರೋಪವನ್ನು ಮಾಡಿದ್ರು. ಹೀಗೆಲ್ಲ ಸುಖ ಸುಮ್ಮನೆ ಯಾವುದೇ ಆಧಾರ ಇಲ್ಲದೆ ಇಡಿ ಅಧಿಕಾರಿಗಳು ದಾಳಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ವೀರೇಂದ್ರ ಅವರ ಮನೆ, ಕಚೇರಿ ಹಾಗೂ ಅವರ ಸಂಬಂಧಿಕರ ಮನೆಗಳನ್ನ ಇಡಿ ಶೋಧ ಮಾಡಿತ್ತು. ಈ ವೇಳೆ ಐಷಾರಾಮಿ ಕಾರುಗಳು, ಕೆಜಿಗಟ್ಟಲೆ ಚಿನ್ನ ಹಾಗೂ ಕೋಟ್ಯಾಂತರ ರೂಪಾಯಿ ನಗದುಯನ್ನ ಜಪ್ತಿ ಮಾಡಲಾಗಿತ್ತು. ಹಲವು ಆ್ಯಪ್ಗಳ ಮೂಲಕ ಕಡಿಮೆ ಅವಧಿಯಲ್ಲಿಯೇ 2,000 ಕೋಟಿ ರೂಗಳಿಗಿಂತ ಅಧಿಕ ಲಾಭವನ್ನು ಮಾಡಿದಂತಹ ದೊಡ್ಡ ಜಾಲವೇ ವೀರೇಂದ್ರರವರ ವಿರುದ್ಧ ಪತ್ತೆಯಾಯಿತು. ಈ ಹಿನ್ನೆಲೆಯಲ್ಲಿ ಆನ್ಲೈನ್ ಮೋಸದ ಜಾಲ ಮತ್ತಷ್ಟು ಶೋಧಿಸಲು ವೀರೇಂದ್ರ ಅವರಿಗೆ ಇಡಿ ಗ್ರಿಲ್ ಮಾಡಿತ್ತು. ಹಾಸಿಗೆ ಇದ್ದಷ್ಟು ಕಾಲನ್ನ ಚಾಚಬೇಕು. ಆದರೆ ಚಿತ್ರದುರ್ಗದ ಶಾಸಕ ಈ ವೀರೇಂದ್ರ ಪಪ್ಪಿ ಅಕ್ರಮ ಬೆಟ್ಟಿಂಗ್ ದಂಧೆಯಲ್ಲಿ ಅಲ್ಪಾವಧಿಯಲ್ಲೇ 2,000 ಕೋಟಿ ರುಗಿಂತ ಅಧಿಕ ಲಾಭವನ್ನು ಮಾಡಿಕೊಂಡಿದ್ರು. 2,000 ಕೋಟಿ ರುಗೂ ಅಧಿಕ ಲಾಭ ಮಾಡಿರುವ ದಾಖಲೆಯ ಸಮೇತ ಹಿಡಿದು ಹಾಕಿರುವ ಇಡಿರವರು ಪಪ್ಪಿರವನ್ನ ಲಾಕ್ ಮಾಡೋದಕ್ಕೆ ಎಲ್ಲ ಬಲೆಯನ್ನ ಹೆಣೆದಿದೆ. ಇನ್ನು ಯಾವುದೇ ಕಾರಣಕ್ಕೂ ಪಪ್ಪಿ ಮಿಸ್ ಆಗೋ ಚಾನ್ಸೇ ಇಲ್ಲ ಇಡಿಯ ಕಣ್ಣಿಂದ.